की की है। पक्षाधीत पक्षाधीत अध्यक्ष और उपाध्यक्ष चुनाव ಇದನ್ನು ಕೂಡ ಯಪ್ಪನೇನು ಬೇರೆ ಪಕ್ಷ ನಮ್ಮ ಮನೆ ಹುಡುಗದಾನ ಅವನು ಉಪಾಧ್ಯಕ್ಷ ಮಾಡಿದ್ರು ಅಧ್ಯಕ್ಷ ಎಲ್ಲ ಸದಸ್ಯರು ಕೂಡಿ ನನ್ನ ನಿರ್ಣಯ ತಗೊಂಡು ಈ ಎಲ್ಲ ಮುಖ ಕಾರಣ ಇರುತ್ತೆ ಕಿರೀಳದ ಉಪಕಲಾ ಕೊರೆಯವರು ದಕ್ಷಿಣ ಒಬ್ಬರಿಯವರು ಶಾಸಕರಾದೇಶ್ ಒಟ್ಟರಿಯವರು ನಮ್ಮ ಸಹೋದರದ ಮಾಜಿ ವಿಧಾನಸಭೆಯಲ್ಲಿ ಅವರ ಎಲ್ಲರೂ ಮಾಡಬೇಕು ನೋಡಿದ್ರೆ ಪಕ್ಷಾತೀತವಾಗಿ ಮುನ್ಸಿಪಾಲಿಟಿ ಕಳಿಸ್ಬೇಕು ಅಭಿವೃದ್ಧಿ ಥರ ಕೆಲಸ ಈ ಹಿಂದೆ ಏನು ಇದೆ ಅನ್ನೋದ್ರ ಬಗ್ಗೆ ತುಂಬ ಮಾಡ್ತಾನೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲಸ ಮಾಡಿ ಎಲ್ಲ ಅಸಾಮಾಧಾನಿಯಾಗಿದೆ ಇದೇನು ಯಾರಿಗಿಲ್ಲ ಇಪ್ಪತ್ತ್ಮೂರು ಜನರು ಎಲ್ಲರೂ ಒಕ್ಕಟ್ಟಾಗಿ ಮಾಡಿದ್ದಾರೆ ಇಲ್ಲ ಕಾಂಗ್ರೆಸ್ಸ ಬಿ ಜೆ ಪಿ ಅಡ್ಡನೇ ಕೂಡ ಮರೆಯೋದಿ ಅವ್ರ ಬಿಜೆನ್ ಅವ್ರು ಕಾಂಗ್ರೆಸ್ನಾಗ ಪ್ರಚಾರಿತ ನೀವು ಬಿಜೆಪಿ ಕಾಂಗ್ರೆಸ್ ವಿಚಾರ್ತೀವಿ ಅವ್ರು ಅವ್ರ ಪಾರ್ಟಿಗೆ ಹತ್ತಾರೋ ನಾವು ನಾವು ನಮ್ಮ ಪಾರ್ಟಿಗೆ ಇರ್ತೀವಿ ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಇರ್ತೀವಿ ಬಿಜೆಪಿ ಅವ್ರು ಬಿಜೆಪಿಗೆ ಇರ್ತೀವಿ ಪುರಸಭೆ ಬಂತಂದರೆ ಸಹವಾಗಿ ಜನರಿಗೆ ಅನುಕೂಲ ಆಗೋದು ಏನು ಎಲ್ಲರಿಗೂ ನಮಸ್ಕಾರ ಕೋಡಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಎಲೆಕ್ಷನ್ದಲ್ಲಿ ನಮ್ಮ ಮಾರ್ಗಿ ಶಾಸಕರಾದ ಗಣೇಶನ ಹುಟ್ಟಿರಿ ಅವಕಾಶ ಹುಟ್ಟಿರಿ ಅದು ನಮ್ಮ ಗಣೇಶನ ಗೌರವ ಸಹಕಾರ ಈ ಎಲ್ಲ ಚಾಮರೋಡಿ ಅನಿಲ್ ಮಾನೆ ರಮಾಮನೆ ರಾಮ ಎಲ್ಲ ನಟಗಳಿಗೆ ಇಲ್ಲ ಯಾರು ನಮ್ಮ ಫಸ್ಟ್ ಟೈಮ್ ಈಗ ನಮ್ಮ ವ್ಯಾಪಾರಿ ಸಮಾಜ ಏನು ಅನುಕೂಲ ಬರ್ತಾರೆ ಇಷ್ಟರ ಬಗ್ಗೆ ನಮ್ಮ ಸಹಕಾರದ ಅಭಿನಂದನೆ ಹೇಳ್ತೀನಿ ಹಾಗಾದರೆ ಇಷ್ಟು ವರ್ಷ ಆಯಿತು ನಮ್ಮ ನಮ್ಮ ಇಷ್ಟ ಯಾವುದೇ ಸ್ಥಾನ ಸಿಗಲಾಗ್ತಿದೆ ಈಗ ಇವ್ರದ್ದು ಇಷ್ಟರ ಗಾಡಿ ಎಲ್ಲ ಆಗಿದ್ದೀವಿ ಈಗ ಮುಂದೇನೈತಿ ನಾವು ಇಪ್ಪತ್ತ್ಮೂರು ಮೆಂಬರ್ಗಳೇ ಕೂಡಿಸಿ ಅಧ್ಯಕ್ಷ

ಒಂದು ಊರದ ಒಳಗೆ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರು ಆದ್ರೂ ಒಂಥರ ಖುಷಿನು ಅನಿಸ್ತಾ ಇದೆ ಯಾಕಂದ್ರೆ ಈ ಅವಕಾಶ ನಮ್ಗೆ ಸಿಕ್ಕಿದೆ ಎಲ್ಲ ಹಿರಿಯರ ಆಶೀರ್ವಾದ ಅಂತ ನಾನು ಹೇಳ್ಬೋದು ಅಂದ್ರೆ ನನ್ಗೆ ಬಹಳ ಖುಷಿ ಅನಿಸ್ತಾ ಇದೆ ಇದು ಕೆಲಸ ಮಾಡ್ಲಿಕ್ಕೆ ಅವಕಾಶ ನನ್ನ ಜನರು ಎಲ್ಲರು ಕೊಟ್ಟರು ಅಂತ ಹೇಳಿ ಏನ ಅಭಿವೃದ್ಧಿ ಕಾರ್ಯ ಏನ್ ಮಾಡ್ಬೇಕು ಒಂದು ಯಾವ್ದಾರ ಪ್ಲಾನ್ ಇಟ್ಟಿರ್ಬೇಕು ಅದಕ್ಕೆ ವಿನಾ ಕೌಟ್ ಮುಟ್ರಿ ಹೆಸರು ಹೋಗ್ಬೇಕು ಶಾಶ್ವತವಾಗಿ ಅಂತ ಕಾರ್ಯಕ್ರಮ